ನಮಸ್ಕಾರ, Aralu Mallige Paakashaaleಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವು ಇವತ್ತು ದಾಬಾ ಸ್ಟೈಲ್ ಒಳಗೆ ಕಾಜು ಪನೀರ್ ಹೆಂಗೆ ಮಾಡೋದಂತ ನೋಡೋಣ. ಈ ಟೈಪ್ ನಾನು ಮಾಡಿ ಸರ್ವ್ ಮಾಡ್ಲಿಕ್ಕತ್ತೀನಿ. ನೋಡಿದ್ರಲ್ಲ ಎಷ್ಟು ಚಂದ ಕಾಣಲಿಕ್ಕತ್ತದ, ಅಷ್ಟು ಟೇಸ್ಟೂ ಆಗ್ಯದ, ರುಚಿನೂ ಆಗ್ಯದ. ಮನೆಯೊಳಗಿದ್ದಿದ್ದ ಪದಾರ್ಥ ಉಪಯೋಗಿಸಿ ನಾನು ಯಾವ ಟೈಪ ಮಾಡೀನಿ ಇದನ್ನು ಕಾಜು ಪನೀರ್ ಅಂತ ತೋರಿಸ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ, ನಡುವ ಸ್ಕಿಪ್ ಮಾಡಬೇಡ್ರಿ. ನೀವು ಜೋಳದ ರೊಟ್ಟಿ ಜೋಡಿ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ಅನ್ನದ ಜೊತೆ ತಿನ್ಬೋದು, ಯಾವುದ್ರ ಜೊತೆ ತಿಂದ್ರೂ ಅಗದಿ ಟೇಸ್ಟ್ ಹತ್ತದ, ರುಚಿ ಹತ್ತದ. ಬರ್ರಿ ಹಂಗಾದ್ರೆ ನಾವು ಹೊರಗೆ ಹೋಗಿ ಹೋಟೆಲ್ ಒಳಗೆ, ರೆಸ್ಟೋರೆಂಟ್ ಒಳಗೆ, ದಾಬಾ ಒಳಗೆ ತಿಂತೇವೆ. ಅದೇ ಟೈಪ ನಾವು ಮನೆಯೊಳಗೆ ಪನೀರ್ ತಂದು, ಕಾಜು ಅಂತೂ ಮನೆಯೊಳಗೆ ಇರತ್ತಾವು, ಪನೀರ್ ತಂದು ಯಾವ ಟೈಪ್ ಮಾಡ್ಕೋಬೋದು ಮನೆಯೊಳಗೆ ಅಂತ ನಾನು ತೋರಿಸ್ತೀನಿ. ಇಲ್ಲಿ ನಾನು 100 ಗ್ರಾಮ್ದಷ್ಟು 200 ಗ್ರಾಮ್ದಷ್ಟು ಪನೀರ್ ತೊಗೊಂಡೀನಿ. ಆಮ್ಯಾಗ ಒಂದು 50 ಗ್ರಾಮ್ದಷ್ಟು ಕಾಜು ತೊಗೊಂಡೀನಿ. ಮತ್ತೇನೇನು ಪದಾರ್ಥ ತೊಗೊಂಡೀನಿ ಅಂದ್ರೆ 1 ಚಮಚೆ ಕೆಂಪು ಖಾರದ ಪುಡಿ, 1 ಚಮಚೆ ಧನಿಯಾ ಪುಡಿ, 1 ಚಮಚೆ ಗರಂ ಮಸಾಲ, 1 ಚಮಚೆ ಜೀರಿಗೆ ಪುಡಿ, ಅರ್ಧ ಚಮಚೆ ಅರ್ಶಿಣ ಪುಡಿ, 1 ಚಮಚೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ತೊಗೊಂಡೀನಿ. ಇವೆಲ್ಲ ಅಂತೂ ಮನೆಯೊಳಗೆ ಇದ್ದಿದ್ದುವೇ ಇರ್ತಾವ ಪದಾರ್ಥಗಳು. ಮನೆಯೊಳಗೆ ಈಗೆಲ್ಲರೂ ಮಸಾಲೆ ಐಟಮ್ ಇಟ್ಟಿರ್ತಾರೆ, ಅದೇ ಯೂಸ್ ಮಾಡ್ಕೊಳ್ಳೋನು. ಆಮ್ಯಾಗ ಕಸೂರಿ ಮೆಥಿ ಸ್ವಲ್ಪ, ಎಣ್ಣೆ ಒಂದು 2ರಿಂದ 3 ಚಮಚೆ, ಮತ್ತು ಹಾಲಿನ ಮೆಣಿ ಕೆನೆ ಒಂದು 2ರಿಂದ 3 ಚಮಚೆ, ಉಳ್ಳಾಗಡ್ಡಿ 2, ಟೊಮೆಟೊ 2, ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಬೆಣ್ಣೆ ಇಷ್ಟನ್ನು ತೊಗೊಂಡಿನಿ. ಮತ್ತು ಒಂದು ಉಳ್ಳಾಗಡ್ಡಿ ಏನಿರ್ತದಲ್ಲ ಅದು ಒಂದು ಸ್ವಲ್ಪ ಸಣ್ಣಗೆ ಹೋಳು ಮಾಡಿ ಕತ್ತರಿಸಿ ಇಟ್ಕೋಬೇಕು. ಈಗ ಒಂದು ಪ್ಯಾನ್ ತೊಗೊಂಡು ಅದರೊಳಗೆ ನಾನು ಪಲಾವ್ ಎಲೆ 2 ಏಲಕ್ಕಿ, ಒಂದು ಸ್ವಲ್ಪ ದಾಲ್ಚಿನ್ನಿ, ಒಂದು 4ರಿಂದ 5 ಮೆಣಸು ಮತ್ತು ಚಕ್ರ ಮೊಗ್ಗಿ ಒಂದು ಅರ್ಧ ಇಷ್ಟು ತೊಗೊಂಡಿನಿ. ಇದನ್ನು ನಾನೀಗ ಹುರಿಲಿಕತ್ತೀನಿ. ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಹುರಿದು ತಗೊಳ್ಳೋನು. ಸ್ವಲ್ಪ ಎಣ್ಣೆ ಹಾಕಿ ಆಮ್ಯಾಗ ಇದರೊಳಗೆ ಒಂದು ಚಮಚದಷ್ಟು ತುಪ್ಪ ಹಾಕಿ ಗೋಡಂಬಿ ಹುರಿದ ತಕ್ಕೋತೀನಿ. ಮೊದಲು ಈ ಪದಾರ್ಥ ಎಲ್ಲ ಹುರಿಯುವು ಏನದಾವಲ್ಲ ಅವೆಲ್ಲ ಹುರಿದು ತಕ್ಕೋಬೇಕು. ಇದು ಗೋಡಂಬಿ ನಾನೀಗ ಹುರಿಲಿಕತ್ತೀನಿ. ಒಂದು ಸ್ವಲ್ಪ ತುಪ್ಪ ಹಾಕಿ ಇದನ್ನು ಸ್ವಲ್ಪ ಕೆಂಪಾಗಬೇಕು, ಆ ಟೈಪ್ ಒಳಗೆ ಹುರಿತೀನಿ. ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದವರು ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಮರೀದೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಹೊಸದಾಗಿ ನೋಡೋರು ನಿಮ್ಗೆ ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ ಮತ್ತು ಲೈಕ್ ಮಾಡೋದು ಮರಿಬೇಡ್ರಿ. ಈಗ ಗೋಡಂಬಿನೂ ಸಣ್ಣ ಉರಿ ಮ್ಯಾಗ ಬೆಣ್ಣೆ ಒಳಗೆ ನಾವು ಕೆಂಪಾಗಿ ಬೇಯಿಸ್ಕೊಂಡಿದ್ದಾಯಿತು. ನಂತರ ಈಗ ಉಳ್ಳಾಗಡ್ಡಿ, ಟೊಮೆಟೊ ಅವನು ನಾವು ಕೆಂಪಾಗೆ ಹುರ್ಕೋಬೇಕು. ಹಸಿ ಉಳ್ಳಾಗಡ್ಡಿ ಮತ್ತು ಹಸಿ ಟೊಮೆಟೊ ರುಬ್ಬಿ ಪ್ಯೂರಿ ಮಾಡಿಕೊಂಡು ಹಾಕೋಬೋದು. ಹುರಿದು ಹಾಕೊಂಡ್ರೆ ಏನಾಗ್ತದ, ಒಗ್ಗರಣೆ ಹಾಕಿದ ನಂತರ ಭಾಳೋ ತನಕ ಕುದಿಸ್ಲಕ್ಕ ನಮ್ಗೆ ಹತ್ತಂಗಿಲ್ಲ. ಹಸಿವು ನಾವು ಹಾಗೆ ರುಬ್ಕೊಂಡು ಹಾಕಿದೇವು ಅಂದ್ರೆ ಸ್ವಲ್ಪ ಟೈಮ್ ತೊಗೋತದ ಬೈಲಾಕ, ಅದು ಹಸಿ ವಾಸನೆ ಹೋಗ್ಲಕ್ಕ. ಅದಕ್ಕೆ ಇದು ಸರಳ ಅನಿಸ್ತದ ಅಂಥೇಳಿ ಈ ಸಲ ನಾನು ಈ ಟೈಪ ಮಾಡೀನಿ. ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಏನದಲ್ಲ ಅದನ್ನೆಲ್ಲ ಚೆಂದಾಗೆ ಮೊದಲು ಹುರಿದು ತಗೊಂಡಿನಿ. ಮತ್ತು ಮಸಾಲ ಪದಾರ್ಥನೂ ಒಣ ಮಸಾಲೆ ಏನಿತ್ತಲ್ಲ, ಏಲಕ್ಕಿ, ದಾಲ್ಚಿನ್ನಿ ಅದು ಎಲ್ಲ ಅದನ್ನು ಹುರಿದು ತಗೊಂಡಿನಿ. ನಂತರ ಸ್ವಲ್ಪ ಬೆಣ್ಣೆಯೊಳಗೆ ಇವು ಸ್ವಲ್ಪ ಕೆಂಪಗೆ ಮಾಡ್ಕೊಳ್ಳೋಣ ಪನ್ನೀರ್, ಭಾಳ ಏನು ಬೇಡ, ಸ್ವಲ್ಪ ಬೇಯಿಸ್ಕೊಳ್ಳೋಣ. ಇವನು ಸ್ವಲ್ಪ ಬೆಣ್ಣೆ ಹಾಕಿ ಬೈದ್ರೆ ಸಾಕು. ಈ ಟೈಪ ನಾವು ಒಂದು 10ರಿಂದ 15 ನಿಮಿಷ ಒಳಗೆ ಮನೆಯೊಳಗೆ ನಾವು ಕಾಜು ಪನ್ನೀರ, ಕಾಜು ಗ್ರೇವಿ, ಪನ್ನೀರ್ ಗ್ರೇವಿ ಈ ಟೈಪ್ ಎಲ್ಲ ನಾವೇನು ಹೊರಗೆ ಹೋದಾಗ ತಿಂತೀವಲ್ಲ ಅವೆಲ್ಲ ನಾವು ಮನೆಯೊಳಗನ ಮಾಡ್ಕೋಬಹುದು. ಕಡಿಮೆ ಟೈಮು ಇರ್ತದೆ, ಮನೆಯೊಳಗೆ ಇದ್ದಿದ್ದ ಪದಾರ್ಥನೂ ನಾವು ಯೂಸ್ ಮಾಡಿರ್ತೇವೆ. ಮಸಾಲೆ ಪದಾರ್ಥ, ಗರಂ ಮಸಾಲ ಆಗಿರ್ಬೋದು, ಜೀರಾ ಪೌಡ್ರ್ ಆಗಿರ್ಬೋದು, ಧನಿಯಾ ಪೌಡ್ರ್ ಆಗಿರ್ಬೋದು, ಎಲ್ಲನೂ ನಾವು ಮನೆಯೊಳಗೆ ಈಗ ಎಲ್ಲರೂ ಇಟ್ಟೇ ಇರ್ತಾರೆ. ಅದನ್ನಿಷ್ಟು ಹಾಕ್ಕೊಂಡು ಮತ್ತು ನಾವು ಸ್ವಲ್ಪ ಹಾಲಿನ ಮ್ಯಾಗಿನ ಕೆನೆ, ಫ್ರೆಶ್ ಕ್ರೀಮ ಅಂತಾರೆ ಅದು, ಹಾಲಿನ ಮ್ಯಾಗಿನ ಕೆನೆ ಇದ್ರ ಮನೆಯಾಗಿಂದ ನಾವು ಹಾಲಿನ ಮ್ಯಾಗಿನ ಕೆನೆ ಹಾಕ್ಕೊಂಡು ಮಾಡ್ಕೋಬೋದು ಈ ಟೈಪೆಲ್ಲ ಅಡುಗೆ. ಈಗ ನೋಡಿರಿ ಇಷ್ಟು ಕೆಂಪಾಗ್ಯಾವು ಇವು ಪನ್ನೀರ, ಇಷ್ಟಾದ್ರೆ ಸಾಕು. ಈಗ ನಾವು ಏನು ಮಾಡ್ಬೇಕಂದ್ರೆ ಮೊದಲು ಒಂದು ಟೊಮೆಟೊ, ಉಳ್ಳಾಗಡ್ಡಿ, ಒಣ ಇದು ಮಸಾಲೆ ಪದಾರ್ಥ ಏನಿರ್ತದ ಅದೆಲ್ಲ ನಾವು ಮಿಕ್ಸರ್ ಜಾರಿಗೆ ಹಾಕಿ ರುಬ್ಕೋಬೇಕು. ಇದಕ್ಕೆ ನಾನು ಒಂದು 10-12 ಗೋಡಂಬಿ ಏನದಲ್ಲ ಹಸಿದು ಹುರಿಲಾರ್ದೆ ಹಾಗೆ ಹಾಕಿ ರುಬ್ಕೋತೀನಿ. ರುಬ್ಬು ಮುಂದೆ ಹಾಕ್ತೀನಿ. ಒಂದು 10-12 ತೆಗೆದಿಟ್ಟಿದ್ದೆ. ಆಮ್ಯಾಗ ಸ್ವಲ್ಪ ಕೊತ್ತಂಬರಿ, ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ನಾವೀಗ ರುಬ್ಕೊಂಡು ಬರೋಣ. ಇದು ರುಬ್ಬಿದ್ದಾಯ್ತು. ಈಗ ಇಷ್ಟು ಈ ಟೈಪ ರುಬ್ಬಬೇಕು. ಇಷ್ಟು ರುಬ್ಬಿದ ನಂತರ ನಾವು ಒಗ್ಗರಣೆ ಹಾಕೊಳ್ಳೋಣ. ಈಗ ನಾನು ಒಲೆ ಮ್ಯಾಗ ಒಂದು ಪ್ಯಾನ್ ಇಟ್ಟಿನಿ, ಅದಕ್ಕೆ ಒಂದು ಸ್ವಲ್ಪ ಬೆಣ್ಣೆ ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ. ಬೆಣ್ಣೆ ಎಣ್ಣೆ ಎರಡು ಹಾಕೋದ್ರೆ ಟೇಸ್ಟ್ ಬರ್ತದೆ. ಬರೀ ಎಣ್ಣೆ ಹಾಕಿ ಮಾಡಿದರೂ ನಡೀತದೆ, ಬೆಣ್ಣೆ ಬೇಕಂತ ಏನಿಲ್ಲ. ಅಥವಾ ಬೆಣ್ಣೆ ಬದಲಿ ತುಪ್ಪ ಹಾಕ್ಕೊಂಡ್ರು ನಡೀತದೆ. ತುಪ್ಪ ಬೆಣ್ಣೆ ಎರಡು ಇಲ್ಲಪ್ಪ ಅಂದ್ರೆ ಬರೀ ಎಣ್ಣೆ ಹಾಕ್ಕೊಂಡ್ರು ನಡೀತದೆ. ಗೋಡಂಬಿ ಎಣ್ಣೆ ಹುರಿದ್ರು ನಡೀತದೆ. ನಾ ಬೆಣ್ಣೆ ಒಳಗೆ ರುಬ್ಬಿನಿ, ಎಣ್ಣೆ ಒಳಗೆ ಹುರಿದ್ರು ನಡೀತದೆ. ನೀವು ಅಡುಗೆಗೆ ಈ ಕಾಜು ಪನ್ನೀರ್ ಮಾಡಲಿಕ್ಕೆ ನೀವು ಬೆಣ್ಣೆ ತುಪ್ಪ ಬೆಳೆಸಲಾರ್ದೆ ಬರೀ ಎಣ್ಣೆ ಒಳಗೆ ಮಾಡಿದರೂ ನಡೀತದೆ. ಈಗ ನಾನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದು ಉಳ್ಳಾಗಡ್ಡಿ ಹಾಕ್ಕೊಂಡೆ. ಅದರ ನಂತರ ನಾನೀಗ ಒಂದು ಚಮಚ ತೊಗೊಂಡಿದ್ದು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದನ್ನು ಹಾಕೋತೀನಿ. ಇವೆರಡು ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋದ ನಂತರ, ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ ನಂತರ ಇದಕ್ಕೆ ನಾನು ಏನು ರುಬ್ಬಿಟ್ಕೊಂಡಿದ್ನಲ್ಲ ಉಳ್ಳಾಗಡ್ಡಿ, ಟೊಮೆಟೊ ಅದೆಲ್ಲ, ಆ ರುಬ್ಬಿದ ಮಿಶ್ರಣ ಇದಕ್ಕೆ ಹಾಕ್ತೀನಿ.
ಈಗ ನಾನಿಲ್ಲಿ ರುಬ್ಬಿಟ್ಕೊಂಡಿದ್ದ ಮಿಶ್ರಣವನ್ನು ಹಾಕ್ಕೊಂಡಿದ್ದಾಯಿತು. ಈಗ ಇದನ್ನು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡು, ಮಿಕ್ಸ್ ಮಾಡಿದ ನಂತರ ನಾವು ಏನು ತೊಗೊಂಡಿರ್ತೇವಲ್ಲ ಖಾರ, ಧನಿಯಾ ಪೌಡ್ರ, ಜೀರಾ ಪೌಡರ, ಗರಂ ಮಸಾಲ, ಅರ್ಶಿಣ ಪುಡಿ ಏನಿರ್ತದ ಅದನ್ನೆಲ್ಲ ಹಾಕಿ ಇದಕ್ಕೆ ಹಾಕಿಬಿಡೋನು. ಇದನ್ನೆಲ್ಲ ಹಾಕಿದ ನಂತರ ಮತ್ತೊಮ್ಮೆ ಮಿಕ್ಸ್ ಮಾಡಿ ಸ್ವಲ್ಪ ಮುಚ್ಚಿಬಿಡಬೇಕಾಗ್ತದೆ. ಈಗ ಈ ಎಲ್ಲ ಪದಾರ್ಥ ಇದ್ರೊಳಗೆ ನಾನು ಹಾಕೋತೀನಿ. ಹಾಕೊಂಡ ನಂತರ ಎಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಇದ್ರ ಮ್ಯಾಗ ಒಂದು ಮುಚ್ಚಳ ಮುಚ್ಚಿ ಬಿಡ್ತೀನಿ. ಇದು ಒಂದು 5ರಿಂದ 8 ನಿಮಿಷದವರೆಗೂ ಸಣ್ಣ ಉರಿ ಮ್ಯಾಗ ಕುದಿಬೇಕು. ಹಸಿ ವಾಸನೆಯೂ ಹೋಗಬೇಕು. ಮತ್ತು ಇದು ಸ್ವಲ್ಪ ಎಣ್ಣೆ ಬಿಡ್ತದೆ. ಎಣ್ಣೆ ಬಿಡೋವರೆಗೂ ನಾವಿದನ್ನು ಮುಚ್ಚಳ ಮುಚ್ಚಿ ಬಿಡಬೇಕು. ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇದ್ರ ಮ್ಯಾಗ ನಾನು ಒಂದು ಮುಚ್ಚಳ ಮುಚ್ಚಿ ಬಿಡ್ತೀನಿ. ಸ್ವಲ್ಪ ಇದು ಹಸಿ ವಾಸನೆಯೂ ಎಲ್ಲ ಹೋಗಲಿ, ಮತ್ತೊಂದು ಸ್ವಲ್ಪ ಎಣ್ಣೆ ಬಿಡಲಿ. ಎಣ್ಣೆ ಬಿಡೋವರೆಗೂ ಇದ್ರ ಮ್ಯಾಗ ಒಂದು ಮುಚ್ಚಳ ಮುಚ್ಚಿ ಬಿಡ್ತೀನಿ ನಾನು. ಉರಿ ಸಣ್ಣ ಇರಲಿ, ಸಣ್ಣ ಉರಿ ಮ್ಯಾಗ ಇಡಬೇಕು, ಜೋರು ಉರಿ ಇರಬಾರ್ದು. ಮತ್ತು ಹಂಗೆ ನೀವು ನಡು ಒಂದು ಸ್ವಲ್ಪ ಮುಚ್ಚಳ ತೆಗೆದು ತಿರುವಾಡಬೇಕು, ತಳ ಅಂಟ್ಲಾರ್ದಂಗೆ ನೋಡ್ಕೋಬೇಕು. ಈಗ 5ರಿಂದ 8 ನಿಮಿಷ ಆದ ನಂತರ ನಾನಿಲ್ಲಿ ತೆಗಿಲಿಕತ್ತೀನಿ. ಸ್ವಲ್ಪ ಎಣ್ಣೆ ಬಿಟ್ಟದ ನೋಡ್ರಿ ಹೆಂಗೆ ಈ ಟೈಪೆಲ್ಲ ಎಣ್ಣೆ ಬಿಡಬೇಕು. ಆಮ್ಯಾಗ ಇದನ್ನು ಎಲ್ಲ ಮತ್ತೊಮ್ಮೆ ನಾವು ಮಿಕ್ಸ್ ಮಾಡ್ಕೊಂಡು, ಇದು ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಇದಕ್ಕೆ ಮತ್ತೆ ಏನೇನು ಪದಾರ್ಥ ಹಾಕೋತೀನಿ ಅಂತ ತೋರಿಸ್ತೀನಿ. ಈಗ ಮೊದಲಿಗೆ ನಾವು ಇದಕ್ಕೆ ಹಾಲಿನ ಮ್ಯಾಗಿನ ಕೆನೆ ಹಾಕೋನು. ಒಬ್ಬೊಬ್ಬರು ಫ್ರೆಶ್ ಕ್ರೀಮ ಸಿಗ್ತದೆ, ಅದನ್ನು ಮನೆಯೊಳಗೆ ಇಟ್ಕೊಂಡಿರ್ತಾರೆ, ಅದು ಹಾಕ್ಕೊಂಡ್ರೆ ನಡೀತದೆ. ಬೇಡಪ್ಪ ನಮಗೆ ಅದು ಇಲ್ಲ ಅಂತಂದ್ರೆ ನಮ್ಗೆ ಹಾಲಿನ ಮ್ಯಾಗಿನ ಕೆನೆ ನಡೀತದೆ, ಹಾಲಿನ ಮ್ಯಾಗಿನ ಕೆನೆ ಹಾಕ್ಕೊಳ್ರಿ. ನಾನು ಇಲ್ಲಿ ಒಂದು 2ರಿಂದ 3 ಚಮಚೆ ಹಾಲಿನ ಮ್ಯಾಗಿನ ಕೆನೆನೇ ಹಾಕ್ಕೊಂಡಿನಿ. ಇದನ್ನೆಲ್ಲ ಚೆಂದಾಗೆ ಹಾಕಿದ ನಂತರ ಮಿಕ್ಸ್ ಮಾಡ್ಕೊಂಡು ನಂತರ ನಾವು ಇದಕ್ಕೆ ಕಾಜು ಮತ್ತು ಪನ್ನೀರ್ ಏನೈತಲ್ಲ ಅದನ್ನು ಇದ್ರೊಳಗೆ ಹಾಕೋಣ. ಈ ಟೈಪ್ ನಾವು ಯಾವಾಗಾದರೂ ಮಾಡ್ಬೋದು. ಮನೆಯೊಳಗನು ಎಲ್ಲ ಥರ ತರಕಾರಿನೇ ತಿಂದು ತಿಂದು ಬೇಸರದಾಗ ನಾವು ಹೋಟೆಲ್ಗೆ, ರೆಸ್ಟೋರೆಂಟ್ಗೆ, ಅಲ್ಲಿ ಇಲ್ಲಿ ಡಿನ್ನರ್ಗೆ, ಲಂಚಿಗೆ ಹೋಗ್ತಿರ್ತೀವಿ. ಆ ಟೈಪ ಹೋಗೋದಕ್ಕಿಂತ ಮನೆಯೊಳಗೆ ನಾವು ಇದನ್ನೆಲ್ಲ ಮಾಡಿಕೊಂಡು ತಿನ್ಬೋದು. ಈಗ ಕಾಜು ಹಾಕ್ಕೊಂಡೀನಿ. ಕಾಜು ಹಾಕೊಂಡ ನಂತರ ಪನ್ನೀರನ್ನು ಹಾಕೋತೀನಿ. ಪನ್ನೀರ್ ಹಾಕ್ಕೊಂಡು ಎಲ್ಲ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೇವಿ ನಮ್ಗೆ ಎಷ್ಟು ಗಟ್ಟಿ ಅದ ತಿಳುವದ ನೋಡಿಕೊಂಡು, ನಮ್ಗೆ ಎಷ್ಟು ತಿಳು ಬೇಕು ಎಷ್ಟು ಗಟ್ಟಿ ಬೇಕು ಅದರ ಪ್ರಕಾರ ನಾವು ನೀರು ಹಾಕ್ಕೋಬೇಕು. ನಾನಿಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡೀನಿ, ಒಂದು ಅರ್ಧ ಬಟ್ಟಲ್ದಷ್ಟು. ಇದೆಲ್ಲ ಮಿಕ್ಸ್ ಮಾಡಿ ನೋಡ್ತೀನಿ. ಇನ್ನೂ ಸ್ವಲ್ಪ ಬೇಕಂದ್ರೆ ಮತ್ತೊಂದು ಸ್ವಲ್ಪ ನೀರು ಹಾಕೋತೀನಿ. ಇದು ಗ್ರೇವಿ ಇನ್ನೂ ಸ್ವಲ್ಪ ಕುದಿಬೇಕು. ಮತ್ತಿದು ಇನ್ನೂ ಒಂದು 5 ನಿಮಿಷದವರೆಗೂ ಸಣ್ಣ ಉರಿ ಮ್ಯಾಗ ಕುದಿಬೇಕಿದು. ಒಂದು 2-3 ನಿಮಿಷ ಮೊದಲು ಕುದಿಸಿ ಆಮ್ಯಾಗ ಇದಕ್ಕೆ ಇನ್ನೂ ಒಂದೆರಡು ಪದಾರ್ಥ ಹಾಕಿದ ನಂತರ ಮತ್ತೊಂದು 2-3 ನಿಮಿಷ ಕುದಿಸ್ಬೇಕಾಗ್ತದೆ. ಈಗ ನಾನು ಮತ್ತೊಂದು ಸ್ವಲ್ಪ ನೀರು ಹಾಕ್ಕೊಂಡಿನಿ. ಗ್ರೇವಿ ಭಾಳ ಗಟ್ಟಿ ಅನಿಸ್ತಂತದ್ದು ಹೇಳಿ ಕುದಿಲಿಕ್ಕೂ ಇನ್ನೊಂದು ಸ್ವಲ್ಪ ನೀರು ಬೇಕು. ನಂತರ ಈಗ ನೀರು ಹಾಕೊಂಡ ನಂತರ ಇದ್ರ ಮ್ಯಾಗ ಮುಚ್ಚಿಬಿಡ್ತೀನಿ. ಒಂದು 3-4 ನಿಮಿಷ ಇದು ಸಣ್ಣ ಉರಿ ಮ್ಯಾಗ ಕುದೀಲಿ.
ಆಯ್ತು, ಈಗ ಕುದ್ದದ ನಾ ಮುಚ್ಚಳ ತೆಗ್ದೀನಿ ನೋಡ್ರಿ. ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡ ನಂತರ ನಾನು ಇದಕ್ಕೆ ಈಗ ಉಪ್ಪು ಹಾಕೋತೀನಿ. ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಉಪ್ಪು ಹಾಕೋರಿ. ಆಮ್ಯಾಗ ಟೊಮೆಟೊ ಹಾಕಿದ್ದಕ್ಕೆ ಹುಳಿ ಸ್ವಲ್ಪ ಬ್ಯಾಲೆನ್ಸ್ ಆಗ್ಲಕ್ಕ ನಿಮ್ಗೆ ಬೇಕಂದ್ರೆ ಸಕ್ಕರೆ ಹಾಕೋಬೋದು, ಸ್ವಲ್ಪ ಅರ್ಧ ಚಮಚದಷ್ಟು. ನಾನೇನಿಲ್ಲಿ ಸಕ್ಕರೆ ಯೂಸ್ ಮಾಡಿಲ್ಲ. ಈಗ ಇದಕ್ಕೆ ಕಸೂರಿ ಮೇಥಿ ಹಾಕೋಣ. ಸ್ವಲ್ಪ ಕಸೂರಿ ಮೇಥಿ ಅಂಗೈಯಾಗ ಹಾಕ್ಕೊಂಡು ತಿಕ್ಕಿ ಇದಕ್ಕೆ ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕೋಣ. ಕಸೂರಿ ಮೇಥಿ ಹಾಕಿದ ನಂತರ ಸ್ವಲ್ಪ ಎಲ್ಲ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೋಣ. ನೋಡಿದ್ರಲ್ಲ ಸ್ನೇಹಿತರೆ, ನಾನಿಲ್ಲಿ ನಿಮ್ಗೆ 10ರಿಂದ 15 ನಿಮಿಷ ಒಳಗೆ ಯಾವ ಟೈಪ್ ಮಾಡ್ಕೋಬೋದು ಕಾಜು ಪನೀರ ಅಂತ ತೋರಿಸೀನಿ. ಈಗ ಮತ್ತೊಂದು ಸ್ವಲ್ಪ ಮುಚ್ಚಿಬಿಡೋನು 1 ನಿಮಿಷದವರೆಗೂ, ಭಾಳ ಬೇಡ, 1 ನಿಮಿಷ ಮುಚ್ಚಿದ ನಂತರ ಈಗ ಮುಚ್ಚಳ ತೆಗೆದು ನಾವು ಇದಕ್ಕೀಗ ಕೊತ್ತಂಬರಿ ಹಾಕ್ಕೊಂಡು ಬಿಡೋನು. ನಮ್ಮದು ಪನೀರ್ ಕಾಜು ಪನೀರ ಪಲ್ಯ ತಿನ್ನಲಿಕ್ಕೆ ರೆಡಿ ಆಯಿತು. ರೊಟ್ಟಿ, ಚಪಾತಿ, ಅನ್ನಕ್ಕೆ ಈ ಥರ ಮಾಡಿ ತಿಂದು ನೋಡಿರಿ, ಹೆಂಗೆ ಅನಿಸ್ತದಂತ ಹೇಳ್ರಿ. ಈಗ ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ನಾವು ಗ್ಯಾಸ್ ಆಫ್ ಮಾಡಿಬಿಡೋನು. ಈ ವಿಡಿಯೋ ನಿಮ್ಗೆ ಹೆಂಗೆ ಅಂತ ಅನಿಸ್ತಂತ ಹೇಳ್ರಿ. ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದು ಮರಿಬೇಡ್ರಿ. ನೋಡಿದ್ರಲ್ಲ ಹೆಂಗೆ ಕಾಣಿಸ್ಲಿಕ್ಕತ್ತದ ನಿಮ್ಗೆ? ಧಾಬಾ ಸ್ಟೈಲ್ ಕಾಣಿಸ್ಲಿಕ್ಕತ್ತದ, ಹೋಟೆಲ್ ಸ್ಟೈಲ್ ಕಾಣಿಸ್ಲಿಕ್ಕತ್ತದ, ರೆಸ್ಟೋರೆಂಟ್ ಸ್ಟೈಲ್ ಅನಿಸ್ಲಿಕ್ಕತ್ತದ, ನಿಮ್ಗೆ ಹೆಂಗೆ ಅನಿಸ್ಲಿಕ್ಕತ್ತದ ಅಂತ ಹೇಳಿ ನನಗೆ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಇಂಥದ್ದೇ ಮತ್ತೆ ಹೊಸ ಹೊಸ ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.